ಶ್ರೀಯುತ ಉದಯ್ ಕುಮಾರ್ ಯಾರವರ್ ಅವರು ಇದ್ದಾರೆ ಉತ್ತಮವಾದಂತಹ ಸಮಾಜ ಸೇವಕರು ಅಂತ ನಾವು ಜೋಡೆತನ್ನು ಉಳಿಸಿದ್ರೇನೆ ಇದು ಮುಂದಿದ ಗೋ ಸಂಪತ್ತು ಉಳಿ ಜೋಡೆತ್ತಿಗಿನ ಖುಷಿ ನಾಶ ಆಗಿರೋದು ಅನ್ನುವಂಥದ್ದು ನಾವು ಕಂಡು ಇವತ್ತಿನ ಉಳಿಸ್ಲಕ್ಕೆ ಕಾರಣ ಹಾಲಂತ ಅದರಲ್ಲಿ ಕೂಡ ತಮ್ಮ ಎದಿ ಭಾಗಕ್ಕೆ ಪೆಟ್ಟ ಆಗಿರುವಂತದ್ದು ಅಂದ್ರೆ ವಿಶೇಷ ಅಂತಂದ್ರೆ ಕೇವಲ ಒಂದು ತಿಂಗಳಲ್ಲಿನೇ ತಾವು ಆದಷ್ಟು ರಿಕವರಿ ಆಗಿರು ಕರು ಹಾಕ್ಯದ ನಮ್ಮ ಮನೆ ಹಿಂದೆ ಅದಕ್ಕೆ ನಾಯಿಗಳು ಬೆನ್ನ ತಾವ್ ಕರಿವಿಗೆ ತಾವ್ ಫಾರ್ಮ್ ಹೌಸ್ ಒಳಗೆ ಎಲ್ಲಾರು ನಾಕ್ ನಾಕ್ ನಂದಿಗಳನ್ನ ಪ್ರಯತ್ನ ಮಾಡ್ತೀವಿ ಅನ್ನೋರಿಗೇನೆ ಮತ ನೀಡೋದು ಅಂತ ನಂದಿ ಕೂಗು ಅಭಿಯಾನದ ಅಡಿಯಲ್ಲಿ ನಂದಿ ಹಾಗೂ ದೇಸಿ ಗೋ ಅನ್ನುವಂತಹ ವಿಷಯದ ಕುರಿತು ಇಂದು ಸಂವಾದವನ್ನ ನಾವು ಮಾಡ್ತಾ ಇದ್ದೀವಿ ಈ ಒಂದು ಸಂವಾದದಲ್ಲಿ ಮುಖ್ಯವಾದಂತಹ ಅತಿಥಿಗಳು ಶ್ರೀಯುತ ಉದಯ್ ಕುಮಾರ್ ಯಾಳ್ವಾರ್ ಅವರು ಇದ್ದಾರೆ ಅವರ ಒಂದು ಪರಿಚಯವನ್ನು ಹೇಳ್ಕೊಡೋದಾದರೆ ಅವರು ಮೂಲತಃ ವಿಜಯಪುರ ಜಿಲ್ಲೆಯ ಬಸುಂಬಾಗೇಡಿ ತಾಲೂಕಿನ ಒಡವಡಿಗೆ ಗ್ರಾಮದವರು ಅವರು ಗಲ್ಪಲ್ಲಿ ಸುಮಾರು ಒಂದು ಹನ್ನೆರಡು ವರ್ಷ ಅಲ್ಲಿ ಸೇವೆಯನ್ನು ಸಲ್ಲಿಸಿ ಈ ವಿಜಯಪುರಕ್ಕೆ ಬಂದು ಇಲ್ಲಿ ರಿಯಲ್ ಎಸ್ಟೇಟ್ ಬಿಸ್ನೆಸ್ಸಲ್ಲಿ ಅವರು ಸಕ್ರಿಯವಾಗಿ ಪಾಲ್ಗೊಂಡು ಮುಂದೆ ಈಗ ಬಿಜಾಪುರ ಜಿಲ್ಲೆಯಾದ್ಯಂತ ಭಾಳ ಜನರಿಗೆ ಅವರು ಚಿರಪರಿಚಿರೋದು ಒಬ್ಬ ಉತ್ತಮವಾದಂಥ ಸಮಾಜ ಸೇವಕರು ಅಂತ ಅವರು ಒಂದು ಸರಳವಾದಂತ ಒಂದು ಪರಿಚಯ ಹೇಳೋದಾದ್ರೆ ಇವತ್ತು ಏನಾದ್ರೂ ಒಂದು ಆ ಸ್ಕೂಟರ್ ಅಲ್ಲಿ ಅವ್ರು ಹೋಗ್ಬೇಕಾಗಿತ್ತಂದ್ರು ಅದ್ರ ಜೊತೆಲಿ ಒಂದು ಪೆಟ್ರೋಲ್ ಏನು ಒಂದು ಇದನ್ನು ಇಟ್ಟಿರ್ತಾರೆ ಒಂದ್ ಲೀಟರ್ ಆ ಬಾಟಲ್ ಕೂಡ ಇಟ್ಟಿರ್ತಾರೆ ಪೆಟ್ರೋಲ್ ಅಂದ್ರೆ ಆ ರೀತಿ ಒಂದು ಮನೋಭಾವನೆ ಉಳ್ಳುವಂತವ್ರು ಅಂದ್ರೆ ಇನ್ನೊಬ್ಬರಿಗೆ ನಿಂತರು ಆ ಪೆಟ್ರೋಲ್ ಇರಲಿಲ್ಲ ಅಂತಂದ್ರೆ ಅದಕ್ಕೆ ಕೊಡಬೇಕು ಅನ್ನುವಂಥ ಒಂದು ಹಿತದೃಷ್ಟಿಯಿಂದ ಆ ಹಾಗಾಗಿ ಅವರು ಇತ್ತೀಚೆಗೆ ಒಂದು ದೊಡ್ಡದಾದಂತಹ ಒಂದು ಏನು ಅಂತಂದ್ರೆ ಅಪಘಾತಕ್ಕೆ ಒಳಗಾಗಿರುವಂಥದ್ದು ಅದರಿಂದ ಆದಷ್ಟು ಬೇಗನೆ ಅವ್ರು ಹೊರಬರಕ್ಕೆ ಮೂಲವಾದಂತ ಕಾರಣ ಅದು ದೇಸಿ ಗೋ ಆಗಿದೆ ಅನ್ನುವಂಥದ್ದು ನಮಗೂ ಕೂಡ ತಿಳಿದು ಬಂದಿರುವಂತಹ ಆ ಒಂದು ಕಾರಣಕ್ಕಾಗಿ ನಾವು ಈಗಾಗಲೇ ಪೂಜ್ಯ ಶ್ರೀ ಸಿದ್ದೇಶ್ವರ ಸ್ವಾಮೀಜಿಯವರ ಒಂದು ಪ್ರೇರಣೆಯಿಂದ ಈ ಒಂದು ನಂದಿ ಕೂಗು ಅಭಿಯಾನ ಇದು ರಾಜ್ಯಾದ್ಯಂತ ಇದು ಪ್ರಾರಂಭ ಆಗಿರುವುದು ಇದನ್ನು ಪ್ರಾರಂಭ ಮಾಡಿದವರು ಹಿರಿಯ ಕೃಷಿ ಪದವೀಧರು ಇದಕ್ಕೆ ಮೂಲ ಕಾರಣ ಅಂತಂದರೆ ಪ್ರತಿ ಗ್ರಾಮಗಳಲ್ಲಿ ಕೂಡ ಈ ನಂದಿ ಸಂಪತ್ತು ನಾಶ ಆಗ್ತಾ ಇದೆ ಅದಕ್ಕೆ ಪೂರಕವಾದಂತಹ ಒಂದು ಕಾನೂನು ಮತ್ತು ಯೋಜನೆಗಳು ಬರಬೇಕು ಹಾಗಾಗಿ ಇದ್ರ ಕುರಿತು ವೈಜ್ಞಾನಿಕ ವಿಚಾರಗಳನ್ನು ಮುಂದಲೆಗೆ ತರಬೇಕು ಅನ್ನುವಂತಹ ಮೂಲ ಉದ್ದೇಶ ಇದರಲ್ಲಿ ಅಡಗಿರುವಂಥದ್ದು ಈ ನಿಟ್ಟಿನಲ್ಲಿ ಸಾಕಷ್ಟು ಕಾರ್ಯಕ್ರಮಗಳನ್ನು ಈಗಾಗಲೇ ನಾವು ಮಾಡ್ತಾ ಬಂದು ಮುಂದುವರೆದು ಈ ಒಂದು ದೇಸಿ ಗೋ ಆಗಿರ್ಬೋದು ಅಥವಾ ನಂದಿ ಆಗಿರ್ಬೋದು ಅದು ಯಾವ ರೀತಿ ಒಂದು ಸಮಾಜದ ಒಂದು ಒಳಿತಿಗಾಗಿ ಅದು ಸತತವಾಗಿ ಅದು ಒಂದಿತ್ತು ಅಂತಂದ್ರೆ ಯಾವುದೋ ರೂಪದಲ್ಲಿ ಇಡೀ ಸಮಾಜಕ್ಕೆ ಒಳಿತಾಗುವಂತಹ ಒಂದು ಕಾರ್ಯವನ್ನು ಮಾಡ್ತಾ ಇರ್ತದೆ ಅನ್ನೋದು ಅದನ್ನ ನಾವು ವೈಜ್ಞಾನಿಕವಾಗಿ ಪೌಜನರಿಗೆ ತಿಳಿಸಿ ಮುಂದಿನ ದಿನಗಳಲ್ಲಿ ಏನಾಗಬೇಕು ನಂದಿ ಆಧಾರಿತವಾಗಿ ಒಂದು ಚುನಾವಣೆಗಳು ಕೂಡ ಆಗಂಗ ಆಗ್ಬೇಕು ಅಂತ ಹೌದಾ ಈ ರೀತಿ ಆದದ್ದೇ ಆದ್ರೆ ಯಾರು ನಾಯಕರಾಗ ಮುಂದೆ ಬರ್ತಾರೆ ಅವ್ರಿಗೆ ಕೂಡ ಒಳ್ಳೆ ಭವಿಷ್ಯ ಇರುತ್ತೆ ಅದೇ ರೀತಿ ಯಾರು ನಂದಿ ಆಧಾರಿತವಾಗಿನೇ ಚುನಾವಣೆಗಳಾಗಿ ಅದಕ್ಕೆ ಪೂರಕವಾದಂತಹ ಒಂದು ವ್ಯವಸ್ಥೆ ಬರಬೇಕು ಅಂತೇಳಿ ಒಂದು ಮತ ನೀಡ್ತಾರೆ ಅವ್ರಿಗೂ ಕೂಡ ಒಳ್ಳೆ ಭವಿಷ್ಯ ನಿರ್ಮಾಣ ಆಗ್ತದೆ ಅಂತ ಆ ಒಂದು ನಿಟ್ಟಿನಲ್ಲಿ ನಾವು ಇವತ್ತು ಶ್ರೀಯುತ ಉದಯ್ ಕುಮಾರ್ ಯಾರ್ವಾರ್ ಅವರ ಒಂದು ಅನುಭವವನ್ನ ನಾವು ಕೇಳುವಂತ ಒಂದು ಸುದೈವ ಇವತ್ತು ಯಾಕಂತಂದ್ರೆ ಅವರು ಇಲ್ಲಿ ಬಿಜಾಪುರ ನಗರದ ಹತ್ತಿರದಲ್ಲಿರುವಂತ ಇಂಡಿ ಮಾರ್ಗದಲ್ಲಿರುವಂತಹ ಇದೊಂದು ಜಮೀನ್ ಇದೆ ಇದು ಗೋಳಿಗೆರ ಜಮೀನು ಆನಂದನ್ನು ಅಂತವರು ಗೌಳಿ ಆನಂದ್ ಗೌಳಿ ಅಂತ ಹೇಳಿ ಅವರು ಒಂದು ಅದರಲ್ಲಿ ಆಕಳ ನೋಡ್ತಾ ಇದ್ರಿ ಆಕಳವನ್ನು ಕಟ್ಟಿದ್ದಾರೆ ಹಾಗಾಗಿ ಅವರು ಒಂದು ಏನೋ ಮೊದಲಿಂದ ಪ್ರೇರೇಪಣೆಗೊಳಗಾಗಿ ದೇಶೀಯ ಆಕಳದ ಒಂದು ಆ ಹಾಲನ್ನ ಸೇವಿಸ್ಬೇಕು ಅಂತ ತಿಳ್ಕೊಂಡು ದಿನಾಲು ಈ ಒಂದು ತೋಟಕ್ಕೆ ಬಂದು ಹಾಲು ಕುಡಿತಾ ಬಂದಿರುವಂತದ್ದು ಮುಖ್ಯವಾಗಿ ತಮಗೆಲ್ಲ ಗೊತ್ತಿರುವ ಹಾಗೆ ಈ ದೇಸಿ ಆಕಳ ಒಂದು ಹಾಲು ಅಂತಂದ್ರೆ ಒಂದು ತಾಯಿ ಹಾಲಿಗೆ ಸಮಾನವಾಗಿರುವಂತದ್ದು ಅದರಲ್ಲಿ ಆ ಮುಖ್ಯವಾಗಿ ಎ ಟು ಮಿಲ್ಕ್ ಅಂತ ನಾವು ಹೇಳ್ತೀವಿ ಅದರಲ್ಲಿ ವಿಟಾಮಿನ್ ಡಿ ಇರುವಂತದ್ದು ಮತ್ತು ಅನೇಕ ಪೋಷಕಾಂಶಗಳು ಅದರಲ್ಲಿ ಇರುವಂತದ್ದು ಹಾಗಾಗಿ ತಾವು ಇತ್ತೀಚೆಗೆ ಏನು ಒಂದು ಒಂದು ಒಳಗಾದ್ರಿ ಅಪಘಾತಕ್ಕೊಳಗಾದ್ರಿ ಅದರಲ್ಲಿನೂ ಕೂಡ ತಮ್ಮ ಎದಿ ಭಾಗಕ್ಕೆ ಪೆಟ್ಟಾಗಿರುವಂತದ್ದು ಆದ್ರೆ ವಿಶೇಷ ಅಂತ ಅಂದ್ರೆ ಕೇವಲ ಒಂದು ತಿಂಗಳಲ್ಲಿನೇ ತಾವು ಆದಷ್ಟು ರಿಕವರಿ ಆಗಿ ಮೊದಲ ಇನ್ನೂ ಹುರುಪಿನಿಂದ ಏನ್ ಮಾಡ್ತಾ ಇದ್ರಿ ಸಮಾಜ ಸೇವೆಯಲ್ಲಿ ತೊಡಗಿದಿರಿ ಅದಕ್ಕೆ ಅದು ಯಾವ ರೀತಿ ಪ್ರೇರೇಪಣೆ ಆಯಿತು ಇದು ಆಕಳ ಒಂದು ಹಾಲಿನ ಬಗ್ಗೆ ಮಹತ್ವ ಏನು ಅನ್ನುವಂಥದ್ದು ಸ್ವಲ್ಪ ತಿಳಿಸಿಕೊಡುತ್ತೆ ಧನ್ಯವಾದ ಬಸವರಾಜ ನೀವು ಈ ಇವತ್ತಿನ ದಿವಸ ನನ್ನ ಕರೆದ ಗೋವಿನ ಬಗ್ಗೆ ಕೇಳಿದಕ್ಕೆ ತುಂಬಾ ಧನ್ಯವಾದಗಳು ನಾನು ಫೆಬ್ರವರಿ ಎರಡು ಮತ್ತು ಮೂರು ಪ್ರಯಾಗ್ರಾಜಲ್ಲಿ ನೀರನ್ನು ತಂದು ಜನರಿಗೆ ಇಲ್ಲಿ ಹಂಚುವಾಗ ಫೆಬ್ರವರಿ ಹದಿನೆಂಟನೇ ತಾರೀಕಿಗೆ ಡಾಕ್ಟರ್ ಹಂಪನಗೌಡ ಪಾಟೀಲ್ ಡಾಕ್ಟರ್ ಸ್ಫೂರ್ತಿ ಪಾಟೀಲ್ ಅವ್ರ ಮನೆಯಲ್ಲಿ ನಾಷ್ಟಾ ಮಾಡಿ ಕೋರ್ಟ್ ಎದುರಿಗೆ ಬೇರೆಯವರಿಗೆ ಆ ಪ್ರಯಾಗರಾಜ್ ನೀರು ಕೊಡಬೇಕಂತ ಹೋಗೋ ಟೈಮ್ದಾಗ ಟ್ರಕ್ ಆಟು ಬಂದು ಕೆಳಗೆ ಬಿದ್ದಾಗ ಪೊಲೀಸ್ ಅಂತ ಅಂಥೇಳಿ ನಾವು ಉಳಿದೆ ಆ ಪರಿಸ್ಥಿತಿ ಒಳಗೆ ದವಾಖಾನೆಗೆ ಅಡ್ಮಿಟ್ ಆಗಿ ಬಂದು ನೋಡಿದರೆ ಅದು ಏನು ಒಳಗೆ ಆಗಲಿಲ್ಲ ಪರಿಸ್ಥಿತಿ ನೋವು ಅದರದ್ದು ಸಾರಿ ಅದ್ರ ಪರಿಸ್ಥಿತಿ ಹೆಂಗಿತ್ತು ಅಂತ ಹೇಳಿದ್ರೆ ಆ ಬಿದ್ದಾಗ ಹಾಸ್ಪಿಟ್ಲಿಗೆ ಮೇಲೆ ಒಂದ್ ದಿವ್ಸ ಎರಡು ದಿವ್ಸಿಲ್ಲ ಚೆಕ್ ಮಾಡಿ ಎಮ್ ಆರ್ ಎ ಸ್ಕ್ಯಾನ್ ಎಲ್ಲ ಮೇಲೆ ಮುಂದ ಮೂರು ರಿಬ್ಸ್ ಹಿಂದ್ ಮೂರು ರಿಬ್ಸು ಅದೆಲ್ಲ ಬಿದ್ದದ್ ನೋಡಿದ್ರೆ ಆ ತ್ರಾಸ ನಾವು ಉಳಿದ್ಲು ಅನ್ನೋ ಕಂಡೀಷನ್ದಾಗೆ ಇದ್ರು ಅವಾಗ ತಾವು ಬಂದ್ ನೋಡಿದ್ರೆ ಅಲ್ಲಿ ಆ ಜನನಿ ಹಾಸ್ಪಿಟ್ಲನ್ನ ನೆನೆಸ್ಬೇಕು ಈ ಟೈಮ್ದಾಗ ಯಾವ ರೀತಿ ಸರ್ಕಾರ ಮಾಡಿದ್ರು ಅನ್ನುವಂಥದ್ದು ಎಂಟೈರ್ ಸಮಾಜನೇ ಕೂಡ ಇತ್ತು ತನುಮನ ದನದಿಂದನೂ ನಿಂತಿದ್ರು ಆದ್ರೆ ನೋವು ಮಾತ್ರ ಬಹಳ ತುಂಬ ಆಯ್ತು ಆ ನೋವಿನ ಅನುಭವ ಅನುಭವಿಸಿದಾಗ ನಾನು ಇದ್ರಕ್ಕಿಂತ ಒಂದು ವರ್ಷ ಮೊದಲು ನಮ್ಮ ಆನಂದ್ ಗೌಳಿಯವರ ತೋಟದಲ್ಲಿ ನಮ್ಮ ರಾಜೀವ್ ಬಿಜರಿ ಶೋರೂಮ್ ಮಗ ಬಾಯಿಗೆ ಬಂದಾಗ ಭೀಮಣ್ಣನವ್ರು ಪರಿಚಯ ಮಾಡಿಸಿದ್ರಿ ಇವ್ರದ್ದು ಗೋಶಾಲೆ ಇದೆ ಇಲ್ಲ ಅಂತೇಳಿ ಅಲ್ಲಿ ಬಂದು ಆಕಳದ ಹಾಲು ಕುಡಿಯೋದು ಯಾಕೆ ಹೆಂಗ್ ಬತ್ತು ಅಂದ್ರೆ ನಮ್ಮ ಊರಾಗ ನಮ್ಮ ಆಕಳುಗಳು ಸಣ್ಣವ್ರಿದ್ದಾಗ ಹಸಿ ಹಾಲು ಕುಡಿದು ನನಗೆ ಅಭ್ಯಾಸ ಇತ್ತು ಆ ಅಭ್ಯಾಸದ ಇರೋದರಿಂದ ಹಾಲಿನಲ್ಲಿ ತಾಯಿ ಹಾಲಿಗಿಂತ ಅದೇ ಪ್ರಕಾರ ಶಕ್ತಿ ಇರ್ತದೆ ಅಂತ ತಿಳ್ಕೊಂಡು ನಾನು ಇವ್ರು ಬಂದು ಕೇಳಿದಾಗ ಇಲ್ಲ ಆ ಕೊಡ್ತೀನಿ ಅಂತ ಕೊಡ್ತೀನಿ ಅಂಥೇಳಿ ಗೀರು ಅದೇ ಜಸ್ಟ್ ಕರು ಹಾಕಿತ್ತು ಕೊಟ್ಟ ಮೇಲೆ ದಿನ ಅರ್ಧ ಲೀಟ್ರ್ ಅವ್ರ ಮನೆ ಫ್ಯಾಮಿಲಿ ಮೆಂಬರ್ ಗೊತ್ತೆ ಏನೂ ಅಳತಿ ಮಾಡೋಂಗಲ್ಲ ಏನೂ ಇಲ್ಲ ಸುಮ್ಮ ಅವ್ರು ಏನದಲ್ಲ ನನಗೆ ಅಳತಿ ಇಟ್ಟು ಕೊಟ್ಟು ಬಿಡ್ತಾರೆ ಬರು ಧರಿಸ್ಲೇ ಅವ್ರ ತಾಯಿಯವರಾಗಿರ್ಬೋದು ಇವರಾಗಿರ್ಬೋದು ಎಂಟೈರ್ ಫ್ಯಾಮಿಲಿ ಗೊತ್ತಿ ಆಗ್ಯದ ಆ ನೋವಿನಿಂದ ಹೊರಗೆ ಬರೋಕೆ ಗೋವಿನ ಆಕಳದು ಹಾಲು ಬಹಳ ಮುಖ್ಯ ಅಂತ ನನಗನ್ನಿಸ್ತು ಎಷ್ಟೋ ಜನರು ಕೇಳಿದಾಗ ಹಸಿ ಹಾಲು ಕುಡಿಬಾರ್ದು ಕಾಸು ಕುಡಿಬೇಕು ಹಂಗೆ ಕುಡಿಬೇಕು ಏನೇನೋ ಒಬ್ಬರೊಬ್ಬರು ತಮ್ಮ ಅನುಭವಗಳನ್ನು ಹಂಚಿದ್ರು ಮೊದಲು ಸಣ್ಣವಿದ್ದಾಗಿನ ಅನುಭವ ಅದರ ಶಕ್ತಿ ನನಗೆ ಅನುಭವ ಗೊತ್ತಿತ್ತು ಅದು ಇವತ್ತಿನವರೆಗೂ ಎಡಬಿಡದೆ ಬೆಳಿಗ್ಗೆ ಬಂದು ಏಳುವರೆಗೆ ಕರೆಕ್ಟ್ ಹಾಲು ಹಿಂಡನೇ ನನ್ನ ಎದುರಿಗೇ ಹಾಲು ಕೊಡ್ತಾರೆ ಅದನ್ನೊಂದು ಅರ್ಧ ಲೀಟ್ರ್ ಮುಕ್ಕಾಲು ಲೀಟ್ರ್ ಕುಡಿದ ಮೇಲೆ ನಾನು ನಾಷ್ಟ ಮಾಡೋದಿಲ್ಲ ಭಾಳ ಸ್ಟ್ರೆಂತ್ ಆ ಇಮ್ಯುನಿಟಿ ಅದೆಲ್ಲರದು ಬಂದದ ಅದಕ್ಕೆ ಆಕಳ ಮೇಲೆ ನನಗೆ ಭಾಳ ನಂಬಿಕೆ ಇದೆ ಅದಕ್ಕೆ ಆಕಳ ಅಂತ ಹೇಳಿದ್ರೆ ಜಸ್ಟ್ ನಿಮಗೂ ಗೊತ್ತಿರ್ಲಿ ಒಂದು ತಿಂಗಳ ಹಿಂದೆ ರಾತ್ರಿ ಎರಡು ಗಂಟೆಗೆ ನಮ್ಮ ಮನಿ ಮಗಲೆ ಇಸ್ಮಾಯಿಲ್ ಅಂತ ಅವ್ರ ಫ್ಯಾಮಿಲಿ ತಾಳಿ ಕೊಟ್ಟಿವ್ರು ಕರು ಹಾಕಿ ಕೊಟ್ಟವ್ರು ಕರು ಹಾಕಿದ ನಮ್ಮ ಮನಿ ಹಿಂದೆ ಅದಕ್ಕೆ ನಾಯಿಗಳು ಬೆನ್ನತ್ತವು ಕರುವ ಬರ್ರಿ ಅಂತೇಳಿ ಫೋನ್ ಮಾಡಿದಾಗ ನಾ ಎದ್ದು ನಮ್ಮ ಮನೆಯ ಕಂಪೌಂಡ್ ಎಲ್ಲ ಗೇಟ್ ತೆಗೆದು ಒಳಗಿಟ್ರ ರಾತ್ರಿ ಎರಡರ ತನಕ ಕಾಯ್ದೆ ನಾ ಕರುವಿನ ನಾಯಿಗಳು ಅದಕ್ಕೆ ಈ ರೀತಿ ನನಗ ಮೊದ್ಲೇ ಪಶುಗಳಂದ್ರೆ ಯಾಕೆ ಪ್ರೀತಿ ಅನ್ನೋದಕ್ಕೆ ನಮ್ಮ ತಂದೆಯವರೇ ಗೋಡ್ ಹ ಗೋ ಡಾಕ್ಟರ್ ಡಾಕ್ಟ್ರ್ ಮಂಗಳೂರು ವರ್ಷ ನಲ್ವರ್ಸಿದ್ರು ದನಗಳ ಮೇಲೇನೆ ಹಂಬಲ ಅವ್ರ ದನಗಳನ್ನೇ ಪ್ರೀತಿಸ್ತಿದ್ರು ಅವ್ರ ಪ್ರೀತಿನೇ ನಮ್ಮ ಮಾರ್ಗದರ್ಶಕ ಆಗಿ ದನಗಳಿಂದ ಪ್ರೀತಿಯಾಗಿ ಹಸುವಿನ ಹಾಲು ಪ್ರೀತಿ ಮಾಡ್ತೀನಿ ಅಂತ ಹೇಳ್ತಾರೆ ಅಕಸ್ಮಾತ್ ಆಗಿ ಹಾಲನ್ನು ಅಂದ್ರೆ ನಿಮಗೆ ಆ ಒಂದು ಬೋನ್ ಏನು ಕ್ಯಾಲ್ಸಿಯಂ ಏನಂತ ಅವಶ್ಯಕತೆ ಇತ್ತು ಬೋನ್ ಬರ್ತಿರ್ಲಿಲ್ಲ ಟ್ಯಾಬ್ಲೆಟ್ ಕ್ಯಾಲ್ಸಿಯಂ ಇತ್ತು ಆದ್ರೆ ಇದು ಡೈರೆಕ್ಟ್ ನನ್ಗೆ ಏನಿದೆ ಅಲ್ಲ ಇದೇ ಕರು ಆ ಕರು ಇದೇ ಆಕಳು ಅದ್ರದ ಮೇಲೆ ಆದ್ರೆ ಇದೆಲ್ಲಾನು ಕೊಡೋದ್ರಿಂದ ಇದು ನನಗೆ ವಿತೌಟ್ ಕೆಮಿಕಲ್ ಇದು ಡೈರೆಕ್ಟ್ ಏನ್ ಸಿಕ್ತಿತ್ತು ಇವ್ರಾದ್ರು ಆಕಳಗಳನ್ನ ಇವ್ರ ಕುಂದಿರ್ಸಿ ಮನ್ಯಾಗ ಏನಾದ್ರ ಊಟ ರೀ ಮೈಸಿಕೊಂಡೇ ಬರ್ತಾರ ಹೋಗಿ ನಾವ್ ನೋಡಿದ್ರಿ ಬಂದ ಮೇಲೆ ಅರ್ಧ ತಾಸ ಯಾಕೆ ಅಂದ್ರೆ ಅದ್ರ ವಿಟಾಮಿನ್ಸ್ ಜಾಸ್ತಿ ಅದನ್ನೋದು ಪಕ್ಕಾಗಿರುತ್ತದ ಅದಕ್ಕೆ ಅದ್ರ ಮೇಲೆ ನಾ ಯಾವಾಗ್ಲು ಎಲ್ಲಿತನ ನಾ ಇಲ್ಲಿ ಇರ್ತೀನಿ ಅವ್ರ ಆಕಳ ಹಾಲಿ ಬಿಡುದಿಲ್ಲ ಅಂತ ನಾವ್ ಒಂದ್ಸತ ಸಿದ್ಧ ಮಾಡ್ಕೊಂಡ್ಬಿಟ್ಟಿದ ಬಹಳ ಒಳ್ಳೆ ವಿಚಾರವನ್ನ ಹಂಚ್ಕೊಂಡಿದ್ರೆ ಆದ್ರೆ ಒಂದು ವಿಚಾರ ಅಂದ್ರೆ ಇವತ್ತು ಪ್ರತಿ ಗ್ರಾಮಗಳಲ್ಲಿ ಕೂಡ ಈ ದೇಶಿ ಗೋ ಸಂಪತ್ತು ಸಂಪೂರ್ಣವಾಗಿ ನಸಿಸಿ ಹೋಗ್ತಾ ಇರುವಂತದ್ದು ಈಗ ತಮಗೊಂದು ಈಗ ಒಂದು ಆಕಳ ಮುಖಾಂತರ ಹಾಲ್ ಸಿಕ್ಕಿದೆ ಇಲ್ಲಿ ನಗರದಲ್ಲಿ ಅಂತಂದ್ರೆ ದೊಡ್ಡ ವಿಷಯ ಇವತ್ತು ಹೇಳ್ಬೇಕಾಗಿ ಯಾಕಂದ್ರೆ ಹಳ್ಳಿಗಳಲ್ಲಿನೇ ಸಿಗೋದಿಲ್ಲ ಅಂತ ಪರಿಸ್ಥಿತಿ ನಿರ್ಮಾಣ ಆಗಿರುವಂತದ್ದು ಹಾಗಾಗಿ ಈಗ ಹಳ್ಳಿಗಳಲ್ಲಿ ಈ ಒಂದು ಗೋ ಸಂಪತ್ತು ಸಂಪೂರ್ಣವಾಗಿ ನಶಿಸಬೇಕಾಗಿತ್ತು ಅಂತಂದ್ರೆ ಮುಖ್ಯವಾಗಿ ಈ ಜೋಡೆತ್ತಿಗಿನ ಕೃಷಿ ನಾಶ ಆಗಿರೋದು ಅನ್ನುವಂಥದ್ದು ನಾವು ಕಂಡ್ಕೊಂಡಿರುವಂತ ಅಂದ್ರೆ ಇನ್ನೂವರೆಗೆ ಯಾವ ಒಂದು ಗ್ರಾಮದಲ್ಲಿ ಜೋಡೆತ್ತಿನ ಕೃಷಿ ಉಳಿದಿದೆಯೋ ಅಲ್ಲೇನೆ ನಮ್ಮ ದೇಸಿ ಆಕಳಗಳನ್ನು ನೋಡಕ್ ಇವತ್ತು ಕೂಡ ಸಿಗ್ತದೆ ಅನ್ನುವಂಥದ್ದು ಹಾಗಾಗಿ ನಾವು ಮುಂದಿನ ದಿನಮಾನಗಳಲ್ಲಿ ಪ್ರತಿ ಗ್ರಾಮಗಳಲ್ಲಿ ಕೂಡ ಈ ರೀತಿ ಒಂದು ದೇಸಿ ಗೋ ಉಳುದು ಎಲ್ಲರಿಗೂ ಕೂಡ ಈ ದೇಸಿ ಆಕಳು ಸಿಗ ದೇಶಿ ಆಕಳ ಹಾಲು ಸಿಗಬೇಕಾಗಿತ್ತು ಅಂತಂದ್ರೆ ಜೋಡೆತ್ತಿನ ಕೃಷಿಗೆ ಕೃಷಿಗೆ ಸರ್ಕಾರ ಆದ್ಯತೆಯನ್ನು ಯಾವ ರೀತಿ ಸರ್ಕಾರಿ ನೌಕರಿಗೆ ಒಂದು ಪ್ರೋತ್ಸಾಹ ಒಂದು ಆರ್ಥಿಕ ಭದ್ರತೆಯನ್ನು ನೀಡಿದೆ ಸಪೋರ್ಟ್ ಬೇಕು ಪ್ರೈವೇಟ್ ಕಂಪ್ನಿಯಲ್ಲಿ ಕೆಲಸ ಮಾಡೋರಿಗೆ ಆರ್ಥಿಕ ಭದ್ರತೆ ನೀಡಿದೆ ಇದೇ ರೀತಿ ಜೋಡೆತ್ತು ಕಟ್ಟಿದಂತ ರೈತರಿಗೂ ಆರ್ಥಿಕ ಭದ್ರತೆ ನೀಡಿದ್ರೆ ಖಂಡಿತವಾಗಿಯೂ ಕೂಡ ಆ ಒಂದು ಜೋಡೆತ್ತಿನ ಕೃಷಿಕರ ಸಂಖ್ಯೆ ಹೆಚ್ಚಿಗೆ ಆಗ್ತದೆ ಅಂತ ನಮ್ಮ ಒಂದು ವಿಚಾರ ಆಗಿರುವಂತದ್ದು ಈಗಾಗ್ಲೇ ಈ ರೀತಿಯ ಒಂದು ನಾವು ಎಲ್ಲೆಲ್ಲಾ ಮಾಡ್ತಾ ಇರ್ತೀವಿ ಅಲ್ಲಿ ಸಂಪೂರ್ಣವಾದ ಬೆಂಬಲವಾಗಿ ನಿಂತಿದೆ ಯಾರಿಂದನು ಸಾಧ್ಯ ಇಲ್ಲ ಯಾಕಂದ್ರೆ ನೀವು ಸಾಧಾರಣ ವ್ಯಕ್ತಿ ಅಲ್ಲ ನಾ ನೋಡ್ಲಕ್ಕಾಗಿ ಒಬ್ಬ ಅಗ್ರಿಕಲ್ಚರ್ ದೊಡ್ಡ ಆಫೀಸರ್ ಆಗಿ ಸಮಾಜಕ್ಕೋಸ್ಕರ ಆನಂದ ಇವ್ರ ಅಗ್ರಿಕಲ್ಚರ್ ಆಫೀಸರ್ ಇವ್ರು ಹೆಟ್ನಳ್ಳಿ ಫಾರ್ಮ್ಗೆ ಆ ಜಾಬ್ ಅನ್ನು ಬಿಟ್ಟು ಇದಕ್ ನಂದಿ ಅಂತ ಉಳಿಸಿ ಅಂತ ತಿಳ್ಕೊಂಡು ಇದಕ್ ಬಂದ್ಬಿಟ್ಟಾರ ಎಲ್ಲಾ ಹಳ್ಳಿಗಳೊಳಗ ಸಿದ್ದೇಶ್ವರಪ್ಪಗಳ ಪ್ರೇರಣೆಯಿಂದ ವಿಜೃಗಿ ಒಳಗ ಅಲ್ಲಿಂದಾನೇ ಸ್ಟಾರ್ಟ್ ಮಾಡಿದ್ರು ಹಾಗೆ ಆಲ್ ಕರ್ನಾಟಕದಾಗ ಇವೆಲ್ಲಾ ಬೀದರ್ ಗೀದರ್ ಎಲ್ಲಾ ಕಡೆ ಹೋಗೋ ಎಲ್ಲಾನು ಏನದಲ್ಲ ನಂದಿ ಉಳಿಸಿ ಮಣ್ಣು ಉಳಿಸಿ ಸೇವ್ ದಿ ಸಾಯಿಲ್ ಮಣ್ಣು ಉಳಿತು ಅಥವಾ ಏನದಲ್ಲ ಆಕಳಗಳು ಉಳಿದು ಅಂದ್ರೆ ನಾವು ಉಳಿತೀವಿ ನಾವು ಜರ್ಮನಿಗ ಹೋದಾಗ ನೋಡಿದ್ದೆ ನಾನು ದನಗಳ ಮೇಲೆ ಎಷ್ಟು ಪ್ರೀತಿದಾರ ಅಂತೇಳಿ ಅವಕ್ಕೆಲ್ಲ ನೀವು ಮಾಡೋದನ್ನು ದೊಡ್ಡ ಧನ್ಯವಾದನೆ ಯಾಕಂದ್ರೆ ಅಲ್ಲೆಲ್ಲಾ ದಾನಿ ಪ್ಯಾನ ಪಶುಗಳು ಮನ್ಗಳಿಗೆ ಮನುಷ್ಯರು ಹೆಂಗ್ ನೋಡ್ತಾರ ಆ ಪ್ರಕಾರ ನೋಡ್ತಾರೆ ಅಂದ್ರೆ ನೀವು ಮಾಡೋ ಕೆಲಸ ಸಾಧನೆ ಏನದಲ್ಲ ಸ್ವತಃ ಇವ್ರದ್ದು ಊರಲ್ಲಿ ದೊಡ್ಡ ಆಸ್ತಿ ನಮ್ಮ ಊರಲ್ಲಿ ಅದಕ್ಕೇನೆ ಏನದಲ್ಲ ದೊಡ್ಡದೊಂದು ಆಶ್ರಮ ಟೈಪ್ ಈಗ ಒಬ್ಬರಾಗಿ ಅಮ್ಮ ಅವ್ರಿಗೆ ಮಾತಾಡಿದ್ವಿ ನಾವು ಅದೆಲ್ಲಾನು ಅಲ್ಲಿನೂ ಗೌರಿ ಗಣೇಶ್ ಹೇಳಿ ದನಗಳಿಗೆ ಹೆಸರಿಟ್ಟಾರೆ ಅಲ್ಲಿ ಗೌರಿ ಗಣೇಶನ್ ಹೆಂಗ್ ಬಿಟ್ಟು ಬರ್ಲಿ ಅಂತಂದ್ರೆ ಅದಕ್ಕ ಅವರು ಅದಕ್ಕೆ ಇವ್ರು ಮಾಡಿದ್ನ ಸಾಣ್ದಲ್ಲ ಇದೆಲ್ಲಾನು ಕೂಡ ಸಿದ್ದೇಶ್ವರಪ್ಪ ಅವ್ರ ಮೂಲ ಪ್ರೇರೇಪಣೆ ಆಗಿರೋದ್ರಿ ಆ ತಮಗೆ ಇನ್ನೊಂದು ವಿಚಾರ ಅಂತಂದ್ರೆ ತಾವು ಸಾಮಾಜಿಕ ಕೆಲಸದಲ್ಲಿನೇ ತಮ್ಮ ಸಂಪೂರ್ಣ ಜೀವನವನ್ನು ಈಗ ಏನು ಕಳೀತಾ ಹಾಗಾಗಿ ಇದು ಒಂದು ದೊಡ್ಡದಾದಂತಹ ಇವತ್ತು ಏನಾಗಿದೆ ತಾವೇ ಒಂದು ಇತರರಿಗೆ ಒಂದು ಸ್ಫೂರ್ತಿ ಅನ್ನುವಂಥದ್ದು ಯಾವ್ದೋ ರೂಪದಲ್ಲಿ ಅಂದ್ರೆ ಒಂದು ಗೋಮಾತೆಯಿಂದ ಏನೆಲ್ಲ ಆಗಕ್ ಸಾಧ್ಯತೆ ಇದೆ ಜೀವನದಲ್ಲಿ ಅನ್ನುವಂಥದ್ದು ಹಾಗಾಗಿ ಮುಂದಿನ ದಿನಗಳಲ್ಲಿ ಈ ವಿಷಯವನ್ನ ಹೌದು ಜನರಿಗೆ ಯಾವ ರೀತಿ ಕೊಂಡೊಯ್ಯಕ್ ನೀವು ಪ್ರಯತ್ನ ಮಾಡಬಹುದು ಅನ್ನುವಂಥದ್ದು ಕೆಲವು ವಿಚಾರಗಳನ್ನ ಹಚ್ಬಹುದೂ ನೀವು ಮಾಡೋ ಕಾರ್ಯಗಳನ್ನು ನಾವು ಶ್ಲಾಘಿಸ್ತೀವಿ ಪ್ಲಸ್ ಜನರಿಗೆ ಹೇಳ್ತೀವಿ ಈ ರೀತಿ ಆಕಳಗಳನ್ನ ಸಾಕಿದ್ರೆ ಏನಾಗ್ತದ ಈಗ ಜನರು ಫಾರ್ಮ್ ಹೌಸ್ ಅಂತ ಹೇಳಿ ಫ್ಯಾಷನ್ ಬೀಳುಕಿತ ಫಾರ್ಮ್ ಹೌಸ್ ಒಳಗೆ ಎಲ್ಲರೂ ನಾಕ್ ನಾಕ್ ನಂದಿಗಳನ್ನು ಸಾಕಿದ್ರೆ ಎತ್ತುಗಳನ್ನ ಸಾಕಿದ್ರೆ ಅನುಕೂಲ ಜಾಸ್ತಿ ಆಗಿ ಈಗ ಟ್ಯಾಕ್ಟರ್ ಎಲ್ಲಾ ಮೆಷಿನ್ಸ್ ಬಂದಾವ್ ಆದ್ರೂ ಕೂಡ ಈ ಪಶುಗಳನ್ನು ಸಾಕಿದ್ರು ಅಂದ್ರೆ ಒಂದು ಮಾದರಿಯಾಗಿ ಮತ್ ಈಶ್ಯಾಂಗ್ ನಾವ್ ಮನಿಗೊಂದು ಗಿಡ ಹಚ್ಲಿಕ್ಕೆ ನಾವು ಅಲ್ಲ ಆ ಪ್ರಕಾರ ಏನದಲ್ಲ ದನಗಳನ್ನು ಎಲ್ಲರೂ ಸಾಕ್ಬೇಕಂತ ನನ್ನ ಅಭಿಪ್ರಾಯ ಈಗ ಹೇಗೋ ಆಗ್ಲಿ ಅವ್ರಿಗೆ ತೋಟದ ಫಾರ್ಮಸಿಗಾಳುಗಳು ಇಟ್ಟೇ ಬಿಟ್ಟಿರ್ತಾರೆ ಆದ್ರೂ ಕೂಡ ದನಗಳನ್ನು ಇಟ್ಟರೆ ಬಹಳ ಅನುಕೂಲ ಆಗ್ತದೆ ಈಗ ನಾ ಬಿಜಿಗಿ ಅವರು ತೋಟದಾಗನು ಇಲ್ಲಿ ಇಟ್ಟಾರ ದನಗಳು ಪ್ಲಸ್ ಇವ ನಮ್ಮ ಅಶೋಕ್ ವಾಲಿ ಡಾಕ್ಟರ್ ಅಲ್ಲಿನೂ ದೇಶಿ ಹಾಕಳದವ್ ತಾವ್ ನೋಡ್ಬೋದು ಅರ್ಕೆರಿ ಅಮುಕ್ಸಿದ್ರು ತೋಟದ ಫಾರ್ಮಸಿ ಹೊಂದಬೇಕಾರ್ ಕರ್ಕೊಂಡು ಹೋಗ್ತೀನಿ ಅವರು ದನಗಳ ಮೇಲೆ ಹಂಬಲ ಅವರು ದನಗಳು ಸಾಕ್ಯಾರ ಈಗ ಎಲ್ರಿಗಿನ ನಾವು ಮಾತ್ರ ನೀವ್ ಹೇಳಿದ್ದೀನ ನಿಮ್ಗತಿ ಆಗ್ಲಿಕ್ಕಾದ್ರೂ ಸ್ವಲ್ಪ ಸ್ವಲ್ಪ ಹೇಳ್ತೀನಿ ಈಗ ನಿಮ್ಗೆ ಹೆಂಗಿದೆ ಅಂತಂದ್ರೆ ಸಾಕ್ರಿ ಅಂತ ಹೇಳಿದ್ರು ಅವ್ರು ಸಾಕೋರು ಅದಾರೆ ಅದ ಯಾಕಪ್ಪ ಅಂದ್ರೆ ಸುಸ್ಥಿತಿಯಲ್ಲಿ ಇರೋರೇ ನಿಮ್ ದೊಡಿ ಸಂಗಡದ ಇರುವಂತವ್ರು ಅದು ಒಂದೇ ಕೆಲಸ ಆಗತ್ತೆ ಇನ್ನು ಎರಡನೇದ್ ಏನು ಅಂತಂದ್ರೆ ಒಬ್ಬ ಸಾಮಾನ್ಯ ರೈತ ಮೂರು ಎಕರೆ ನಾಲ್ಕು ಎಕರೆ ಇದ್ದವನು ಕೂಡ ಜೋಡೆತ್ತು ಕೃಷಿ ಜೋಡೆತ್ತುಗಳನ್ನು ಇಟ್ಕೊಂಡು ಕೃಷಿ ಮಾಡಬೇಕಾಗಿತ್ತು ಒಂದು ಹೊಸ ಕೃಷಿ ಮಾಡ್ಬೇಕಂದ್ರೆ ಎರಡೂವರಿಂದ ಮೂರ್ ಲಕ್ಷ ಆದ್ರೂ ಖರ್ಚಾಗತ್ತೆ ಅನ್ನುವಂತ ಹೇಳ್ತಾರೆ ಹಾಗಿದ್ರೆ ಅದು ಎಲ್ಲಾನು ಖರ್ಚು ಮಾಡಿ ಅವ ಸಂಪೂರ್ಣವಾಗಿ ಅದರಿಂದನೇ ಉಳಿಮೆ ಮಾಡಿದ್ರು ಅವನಿಗೆ ಆದಾಯದ ಖಾತ್ರಿ ಇಲ್ಲ ಕರೆಕ್ಟ್ ಉಳಿದವ್ರಿಗೆ ಎಲ್ಲರಿಗೆ ಆದಾಯದ ಖಾತ್ರಿಯನ್ನು ನಾವು ಕೊಟ್ಬಿಟ್ಟಿದೀವಿ ಇವತ್ತು ಫಿಕ್ಸ್ ಅದ ಅವರಿಗೆ ಆದ್ರೆ ಅದಕ್ಕಾಗಿ ಇವರಿಗೂ ಕೂಡ ಏನಾಗ್ಬೇಕು ಪ್ರತಿ ತಿಂಗಳು ಒಂದು ಪ್ರೋತ್ಸಾಹನ ಪ್ರತಿ ತಿಂಗಳು ಹನ್ನೊಂದು ಸಾವಿರ ರೂಪಾಯಿ ಪ್ರೋತ್ಸಾಹನವನ್ನ ಈ ಜೋಡೆತೀರ್ ಕೃಷಿಕರಿಗೆ ಕೊಟ್ಟತಿ ಆದ್ರೆ ಖಂಡಿತವಾಗಿ ಕೂಡ ಪ್ರತಿ ಗ್ರಾಮಗಳಲ್ಲಿ ಕೂಡ ಇದರ ಸಂಖ್ಯೆ ಹೆಚ್ಚಿಗೆ ಆಗ್ತದೆ ಅನ್ನುವಂತ ನಮ್ಮ ವಿಚಾರ ಆಗಿರೋದು ಇದ್ರ ಬಗ್ಗೆ ತಮ್ಮ ಅಭಿಪ್ರಾಯ ಏನಂತಿದ್ದೀರಿ ಹ್ಮ್ ಈಗ ಜನರಿಗೂ ನೀವ್ ಹೇಳ್ದಂಗ ಇವ್ರಿಗೆ ಪಿಕ್ಸ್ ಕೊಡೋಂಗ್ ನಾವ್ ಎಲ್ಲರೂ ಸಪೋರ್ಟ್ ಮಾಡಬೇಕು ಎರಡನೇದು ಏನಪ್ಪಾ ಅಂತ ಹೇಳಿದ್ರೆ ಇವ್ರಿಗೆ ಗೌರ್ಮೆಂಟ್ ಥ್ರೂನು ಎಲ್ಲರೂ ತಾವೇನ್ ಹಿಂಗ್ ನಡೆಸ್ಲಾಕತ್ತೀರಿ ಅದ್ರಾಗ ಇವರು ಎಲ್ಲಾ ಭಾಗಿಯಾಗ್ಲಾಕತ್ತ ಈಗ ನಾವು ನಾ ಜನರಿಗೆ ಹೇಳ್ತೀನಿ ಯಾವುದೇ ನಿಮ್ದಂತ ಅದು ಹಿಂಗ್ ಫಂಕ್ಷನ್ ಮಾಡಿದ್ರೆ ನಾವು ನಿಮ್ಗೂಡ ಭಾಗಿಯಾದೀನಿ ಹೇಳ್ತೀನಿ ಕರ್ಕೊಂಡು ಬರ್ತೀನಿ ನಾನು ಭಾಗಿಯಾದಿನಿ ಕಂಡಿತ ಇನ್ನೊಂದು ಅಂತಂದ್ರೆ ನಾವು ಸುಮಾರು ಜನ ಇಲ್ಲಿ ಶ್ರೀಶೈಲ್ ರಾಜ್ಯ ಅಂತಂದ್ರೆ ಮುಖ್ಯಾಂತರ ಜನ ಶ್ರೀಶೈಲ್ ಮುಲ್ಲ ಪತ್ರ ಇದಾರೆ ಪ್ರತಿ ವರ್ಷ ಅಲ್ಲಿ ಹೋಗಿ ಬರ್ತಾರೆ ಸಾಕಷ್ಟು ಜನ ನಾವು ಕೂಡ ಹೋಗಿ ಬಂದಿದ್ರಿ ನಾವು ಕೂಡ ಹೋಗಿ ಬಂದಿದ್ರಿ ಆ ಹಾಗಾಗಿ ಇತ್ತೀಚೆಗೆ ನಾವು ಬಸವ ಜಯಂತಿ ಎಂದು ಅಲ್ಲಿಗೆ ಹೋದಾಗ ಒಂದು ಸಂಕಲ್ಪವನ್ನ ಮಾಡಿರೋದು ಇನ್ ಮುಂದಿನ ದಿನಗಳಲ್ಲಿ ಯಾವ್ದೇ ಚುನಾವಣೆ ಬಂದ್ರು ಕೂಡ ಆ ಯಾರು ಈ ನಂದಿ ಸಂಪತ್ತನ್ನ ಉಳಿಸಿ ಬೆಳೆಸೋಕೆ ನಂದಿ ಸಂಪತ್ತನ್ನ ಉಳಿಸಿ ಬೆಳೆಸೋಕೆ ಪೂರಕವಾದಂತ ಕಾನೂನು ಅಥವಾ ಯೋಜನೆ ತರ್ತೀವಿ ಅಥವಾ ಇಂತ ರೈತರಿಗೆ ಆರ್ಥಿಕ ಭದ್ರತೆ ನೀಡಾಕೆ ನಾವು ಪ್ರಯತ್ನ ಮಾಡ್ತೀವಿ ಅನ್ನೋರಿಗೇನೆ ಮತ ನೀಡೋದು ಅಂತ ಪಕ್ಷ ಯಾವುದೇ ಆಗಿರ್ಬೋದು ಅದು ಮುಖ್ಯ ಅಲ್ಲ ನಮಗ ಆ ವ್ಯಕ್ತಿ ಉಳಿಸೋ ಅಂತವ್ ಈ ಗೋ ಸಂಪತ್ತನ್ನ ಉಳಿಸೋಂತ ಅಥವಾ ನಂದಿ ಸಂಪತ್ತನ್ನ ಪ್ರತಿ ಗ್ರಾಮಗಳಲ್ಲಿ ಹೆಚ್ಚಿಗೆ ಮಾಡ್ತೀನಿ ಅನ್ನುವಂತ ಒಂದು ಸ್ಪಷ್ಟತೆಯನ್ನ ನೀಡುವಂತವ್ರಿಗೆ ಅವ್ರಿಗೆ ಮತ ನೀಡೋದು ಈ ರೀತಿ ಯಾರೇ ಒಂದು ಸ್ಪಷ್ಟತೆ ನೀಡದೆ ಹೋದ್ರೆ ನಾವು ನೋಟಾಕ್ ಮತ ಹಾಕೋದು ಅಂತ ಈ ಒಂದು ಸಂಕಲ್ಪ ಯಾಕೆ ಅಂತಂದ್ರೆ ಶ್ರೀಶೈಲ ಮಲ್ಲ ಇರೋದೇನೆ ಈ ಒಂದು ಈ ಒಂದು ಪ್ರದೇಶದ ಈ ನಂದಿ ಸಂಪತ್ತನ್ನು ಉಳಿಸಾಕ ಅನ್ನುವ ಎರಡು ಪರ್ಸೆಂಟ್ ಓಕೆ ಹಾಗಾಗಿ ಈ ಕಾರಣಕ್ಕಾಗಿನೇ ಪ್ರತಿ ಗ್ರಾಮಗಳಲ್ಲಿ ಈ ಕಂಬಿ ಮಲ್ಲೈನ ಪೂಜಾ ಸಂಪ್ರದಾಯ ಇರುವಂತದ್ದು ಆ ನಿಟ್ಟಿನಲ್ಲಿ ಆ ಇತರರು ಕೂಡ ಈ ನಿಟ್ಟಿನಲ್ಲಿ ಚಿಂತನೆಯನ್ನ ಮಾಡಬೇಕು ಅಂತ ಅಂದ್ರೆ ಯಾರ್ಯಾರ ಮನೆಯಾಗ ಈ ಒಂದು ಜಗಲಿ ಮೇಲೆ ಈ ಒಂದು ನಂದಿಯನ್ನಿ ಪೂಜೆ ಮಾಡ್ತಾ ಇದ್ದ ಅದೇ ರೀತಿ ಯಾರ ಮನೆಯ ದೇವರು ಒಂದು ಈ ಬಸವಣ್ಣ ಆಗಿದಾನು ಅವ್ರು ಕೂಡ ಚಿಂತೆ ಮಾಡ್ಲೇಬೇಕು ಅಂತ ಮತ್ತೆ ಯಾರ ಒಂದು ಮನೆಯವರು ಗುರು ಆಗಿರ್ತಾರೆ ಯಾವ್ದೋ ಸಿದ್ದೇಶ್ವರ ಅವ್ರ ಗುರು ಆಗಿ ಎಷ್ಟೋ ಮಂದಿ ಏನ್ ಮಾಡ್ತಾರೆ ಪೂಜೆ ಮಾಡ್ತಾರೆ ಅದು ಗುರುವಿನ ಮುಂದೆ ಏನಿದೆ ನಂದಿನಿ ಇರುತ್ತೆ ಹಾಗಾಗಿ ಏನಾಗುತ್ತೆ ಇದು ಮುಂದಿನ ದಿನಗಳಲ್ಲಿ ಇದು ರಾಜಕೀಯ ಸ್ವರೂಪ ಪಡೆದು ಆಳುವಂತ ನಾಯಕರು ಕೂಡ ಈ ನಿಟ್ಟಿನಲ್ಲಿ ಚಿಂತೆ ಮಾಡೋದು ಮತ ಕೊಡೋರು ಈ ನಿಟ್ಟಿನಲ್ಲಿ ಚಿಂತೆ ಮಾಡೋದು ಇಬ್ರು ಕೂಡಬೇಕು ಅಂತ ಇದರಲ್ಲಿ ಯಾರ್ದು ತಪ್ಪಿಲ್ಲ ಇದು ನಂದಿ ಸಂಪತ್ ನಾಶ ಆಗ್ಬೇಕಾಗಿತ್ತು ಅಂತಂದ್ರೆ ಯಾವುದೂ ತಪ್ಪಿಲ್ಲ ಇದು ಅಜ್ಞಾನದ ಒಂದು ಏನಾಗಿದೆ ಇದಕ್ ಮೂಲ ಕಾರಣ ಆಗಿರೋ ಹಾಗಾಗಿ ಇದು ನಾವು ಜೋಡೆತ್ತನ್ನು ಉಳಿಸಿದ್ರೇನೆ ಇದು ಮುಂದೆ ಇದು ಗೋ ಸಂಪತ್ತು ಉಳಿತದೆ ಅನ್ನುವಂತ ಕಾನ್ಸೆಪ್ಟ್ ಕಾನ್ಸೆಪ್ಟ್ ಇಲ್ಲ ಕಾರಣಕ್ಕಾಗಿ ಇದು ಹಂಗೆ ಹೋಗ್ತಾ ಇದೆ ಇಲ್ಲ ನೂರು ನೂರು ಸತ್ಯ ಈ ಜನರಿ ಏನಿದಲ್ಲ โฮಟಿನ್ ಸಲುವಾಗಿ ಬಂದ ಮತದಾರಗೆ ಹೇಳೋ ಟೈಮ್ ದಾಗ ನಮಗೆ ಇದನ್ನ ಮಾಡಿದ್ರೆನೇ โฮಟ್ ಆಗ್ತೀವು ಅಂತ ಕಾನ್ಸೆಪ್ಟ್ ಬಂತು ಅಂದ್ರೆ ಆ ಕೆಳಸ ಬಹಳ ಸರಳ ಆ ಕೆಳಸ ಅವರು ಒಳ್ಳೆ ತಿರುಗೋ ಒಳ್ಳೆ ಏನಿದಲ್ಲ ಇದು ಈ ಟೆಂಪರರಿ ಇದು ಆಶಯಾಕಾಂಕ್ಷೆಗಳು ಏನು ಬರ್ತಾವು ಇದು ಟೆಂಪರರಿ ಇದು ಸಾಯಿಲ್ ಇದು ಗೋนಂದಿ ಉಳಿಯುವುದು ಇದು ಪರ್ಮನೆಂಟ್ ಇದು ಇದು ಮಣ್ಣು ಬೇಕೇ ನಂದಿನೂ ಬೇಕೇ ಇದ್ರೇನೆ ಕಾಯಕ ಯಾಕಂದ್ರೆ ನಾನೇ ಹೇಳಿದ ನಿಮಗ ನನ್ನ ರಿಪ್ಸ್ ಮುರಿದಾಗ ಚೀರುತ್ತನಾಗ ಹಾಲನ್ನ ನಾನ್ ಎನ್ಸಿನಿ ಅವಾಗಾದ್ರು ಆ ಹಾಲು ನೀವು ನಾನು ತಂದ್ಕೊಟ್ಟಾರೆ ಅವಾಗ ನನ್ ಹೆಂಡತಿ ನನ್ ಮಗ ರಾತ್ರಿ ಇವತ್ತಿಡುದ್ ನನ್ ಕ್ಲಾಸ್ ಎಲ್ ನೋಡೋ ದಾಗ ಚೀರು ನೋಡಿದ್ರಿ ಒಳಗೆ ಇಲ್ಲ ಅಂತ ಹೇಳ್ತಿದ್ರು ಅದಕ್ಕೆ ಇವತ್ತು ನಾನು ಉಳಿಸ್ಲಕ್ ಕಾರಣ ಹಾಲ್ ಅಂತಾನೆ ಹೇಳ್ತೇನೆ ಇವತ್ತಿಗೆ ಅದಕ್ಕ ಇವ್ರೆಲ್ಲಾನು ಊರವ್ರಾಗ್ಬೋದು ಗ್ರಾಮಸ್ಥರಾಗ್ಬೋದು ಆಗ್ಬೋದು ಅವರು ಇರ್ಬೋದು ಎಲ್ಲರೂ ಒಂದ್ ಮನ್ಸೆಗೆ ತಲೆ ಬಂತು ಅಂದ್ರೆ ಇಲ್ಲ ನಾವ್ ಈ ರೀತಿ ಓಟ್ ನಾವೇನೆಲ್ಲ ನಮ್ಮನ್ನ ನಾವು ಮಾರ್ಕೊಳಂಗಿಲ್ಲ ನಾವ್ ಯಾರಿಗೂ ನಮ್ಮನ್ನ ನಾವು ಮಾರ್ಕೊಳಂಗಿಲ್ಲ ಓಟಿಗೆ ನಾವು ರೊಕ್ಕ ಕೊಟ್ಟು ಮಾರ್ಕೊಳ್ಳೋದೇನು ನಮ್ಮನ್ನ ನಾವು ಮಾರ್ಕೊಳ್ದೇ ಎರಡು ಒಂದೇ ಅದಕ್ಕೆ ಅದನ್ನ ಬಿಟ್ಟು ದೇಶದ ಹಿತದೃಷ್ಟಿಯಿಂದ ಇರಬಹುದು ನಮ್ಮ ಗ್ರಾಮದ ಭವಿಷ್ಯದ ಮಕ್ಕಳ ವಿಷಯ ಇರಬಹುದು ಅಥವಾ ನಂದಿಗಳ ವಿಷಯ ಇರಬಹುದು ಎಲ್ಲರೂ ಕೂಡಿ ಬದುಕಬೇಕು ಅಂತ ಹೇಳಿದ್ರೆ ಈ ನೆಟ್ಟಿನಲ್ಲಿ ದೊಡ್ಡ ತೀರ್ಮಾನ ಎಲ್ಲರೂ ತಗೋಬೇಕಂತ ಹೇಳಿ ಖಂಡಿತ ತಾವು ಹೇಳುವಂತ ವಿಷಯಕ್ಕೆ ಸಪೋರ್ಟಿವ್ ಆಗಿ ಏನು ಒಂದು ಬುಗುಸಿ ಇಲ್ಲಿ ಸಗಣಿ ಸಗಣಿ ಈ ಸಗಣಿಯೊಳಗೆ ಎಷ್ಟೋ ಸಾವಿರಾರು ಕೋಟಿ ಜೀವರಾಶಿಗಳ ಕೆಲಸ ಮಾಡ್ತಿದ್ರು ಅದನ್ನ ಅವಲಂಬಿಸಿ ಸುಮಾರು ಮತ್ತೊಂದು ಜೀವರಾಶಿಗಳ ಅಂಶ ಏನಾದ್ರೂ ಭೂಮಿ ಸೇರೋದು ಕಮ್ಮಿ ಆಯ್ತು ಅಂತಂದ್ರೆ ಇತರ ಎಲ್ಲಾ ಜೀವರಾಶಿಗಳು ನಾಶ ಆಗ್ತದೆ ಹಾಗಾಗಿ ನಮ್ಮ ಜಮೀನಿನ ಜೀವಂತಿಕೆ ಉಳಿಬೇಕಾಗಿತ್ತು ಅಂದ್ರೆ ಅಲ್ಲಿ ಜಮೀನಲ್ಲಿ ಈ ಜೋಡೆತ್ತು ಕೆಲಸ ಮಾಡ್ಬೇಕು ಅಂತ ಆದ್ರೆ ಅದರತ್ತ ಉಳುಮೆ ಮಾಡ್ಬೇಕು ಅದೇ ರೀತಿ ಮನೆಯಲ್ಲಿ ನಾವೆಲ್ಲರೂ ಸ್ವಾಸ್ಥ್ಯದಿಂದ ಇರಬೇಕಾಗಿತ್ತು ಅಂತಂದ್ರೆ ಅಲ್ಲಿ ಭೂಮಾತ್ ಇರ್ಬೇಕು ಅಂದ್ರೆ ಅದು ಹಾಲು ಮೊಸರು ಮಜ್ಜಿಗೆ ತುಪ್ಪ ಇಲ್ಲ ಗೊತ್ತಿರ್ಲಿ ಬಸವರಾಜ ನಾವ್ ಸಣ್ಣವರಿದ್ದಾಗ ಏತ್ ನೈನ್ ಟೆಂತ್ ತಾಳಿ ಪೋಟಿ ಒಳಗೆ ಎಸ್ ಎಲ್ ಸಿ ಮುಗಿತು ಆದ್ರೆ ಏಟ್ ನೈನ್ ಟೆಂತ್ ಇದು ಒಡ್ಡೋಡಿಗೆಯಲ್ಲಿ ಅವಾಗ ನಮ್ದೇ ಆದಂತ ತಿಪ್ಪಿತ್ತು ಹ್ಮ್ ನಾವೇನ ಹೆಂಡಿ ಕಸ ಮೇಲೆ ತೆಲ ಮೇಲೆ ಬುಟ್ಟಿ ಒತ್ಕೊಂಡು ಹೋಗಿ ನಮ್ ತಿಪ್ಪಿಯೊಳಗೆ ಹಾಕಿದ್ರೆ ಇವತ್ತು ಹೋಗಿ ನಾವ್ ಊರಿಗೆ ಹೋಗಿರ್ತೀನಿ ನಮ್ ಎಲ್ಲಾ ತಿಪ್ಪಿ ಒಳಗೆ ಏನದಲ್ಲ ಅಥವಾ ಅಂದ್ರೆ ಮನಿಗಳಾಗಿ ಬಿಟ್ಟವ್ ತಿಪ್ಪೆನದೇ ಊರಾಗ ಉಳಿದಿಲ್ಲ ಕಂಪಲ್ಸರಿ ಹೆಂಡಿಕಸ ನಾವು ಬಳದಾಗ ಎಲ್ಲ ಒಯ್ದು ಹಾಕಿದ್ವಿ ಅಂತ ತಿಪ್ಪಿರ್ತೇತಿ ಇವತ್ತು ಯಾವಾಗ ಇಲ್ಲೇ ಇಲ್ಲ ಅಂದ್ರೆ ಅರ್ಥ ಏನು ಈ ಮೊಬೈಲ್ ಜಮಾನ ಇರ್ಬೋದು ಎಲೆಕ್ಟ್ರಾನಿಕ್ ಜಮಾನ ಇರ್ಬೋದು ಇವ್ ಎತ್ಗಳು ಮುಂದೆ ಎಲ್ಲಾ ಮುಂದೆಲ್ಲಾ ಮೊಬೈಲ್ದಾಗೆ ತೋರಿಸೋ ಪರಿಸ್ಥಿತಿ ಬರ್ತದೆ ಅಂತ ಹೇಳಿ ಅದಕ್ಕೆ ಎಲ್ಲರೂ ಅದನ್ನ ಮೊಬೈಲ್ ಅಲ್ಲಿ ತೋರಿಸೋ ಸಮಯಕ್ಕೆ ನಾವ್ ಇರೋದಿಲ್ಲ ಆ ಇವತ್ತು ಏನಾಗಬೇಕಾಗಿದೆ ಒಟ್ಟಾರೆ ನಾವೆಲ್ಲರೂ ಕೂಡಿ ಒಟ್ಟಾರೆ ಚಿಂತನೆ ಏನಾಗಬೇಕಾಗಿದೆ ಜೀವಂತಿಕೆ ಎಲ್ಲಿ ಅದ ಹಿಂದೆ ಬೆನ್ ಹಕ್ಬೇಕು ಅಂತ ನಾವು ನೋಡಿ ಯಾವ್ದೋ ಗೊತ್ತಿಲ್ಲ ಅದು ಸಿಕ್ಸ್ ಸೆನ್ಸ್ ಕೆಲಸ ಮಾಡಿದೆ ಅಂತ ಅಂದ್ರೆ ಮೊದಲೇನೆ ನಾವು ವರ್ಷಾಂಗ್ಲಿ ಹಾಲು ಕುಡಿಯೋದು ಅದ್ ಆಕ್ಸಿಡೆಂಟ್ ಆಗೋದು ಅದರಿಂದ ಇಮಿಡಿಯೇಟ್ ಆಗಿ ರಿಕವರಿ ಆಗೋದು ಅಂತಂದ್ರೆ ಯಾವ್ದೋ ರೀತಿ ನಮ್ ಹಿಂದ್ ಗುರು ಕೃಪೆ ಈ ರೀತಿ ಈ ರೀತಿ ಆಗ್ಬೇಕಾಗಿತ್ತು ಎಷ್ಟೋ ಜನ ಇವತ್ತು ನೋಡ್ತಾ ಇದೀರಿ ನಿಂತಿಂತಲೇ ಏನೋ ಹಾಕ್ತಾ ಇದ್ದಾರೆ ಹಾಗಾಗಿ ಇಂತ ಒಂದ್ ಎಕ್ಸಿಡೆಂಟ್ ಆದ್ರೂ ಕೂಡ ಅದು ರಿಕವರಿ ಆಗೋದು ಅದು ಸಣ್ಣ ಮಾತಲ್ಲ ಹಾಗಾಗಿ ಆ ಸ್ಟ್ರೆಂತ್ ಬೇಕಾಗುತ್ತೆ ನಾ ಅವತ್ತೇ ಬಂದಾಗ ನಾ ಅನ್ಕೊಂಡೆ ಎಲ್ಲೋ ಗೋಮಾತ್ಯದ ಅದಕ್ಕಾಗಿ ಕೇವಲ ಒಂದ್ ಒಂದೂವರೆ ತಿಂಗಳಲ್ಲಿ ಹೊರಗ್ ಬಂದು ಮೊದಲಿನ ಕಿತ್ತಲೂ ಇವತ್ತು ಫ್ರೆಶ್ ಆಗಿ ಇಲ್ಲ ಸಮಾಜ ಸೇವೆ ಮಾಡುವಂತ್ಲೆ ಪ್ರಾರ್ಥನೆ ಬಂದಾಗ ನೀವ್ ಕೈ ಹಿಡಿದು ನೋಡಿ ಎಷ್ಟು ಟೆನ್ಶನ್ದಾಗಿದ್ರಿ ಅನ್ನೋದು ಗೊತ್ತದೆ ಇನ್ನು ಬಾಳ್ ಹೇಳೋದಿಲ್ಲ ಯಾಕಂದ್ರೆ ಎಲ್ಲರೂ ಕೂಡಿ ನಾನು ಉಳಿಸ್ಯಾರ ಆನಂದನು ಹಾಲ್ ತಗೊಂಡ್ ಬಂದಿದ್ದ ಹಾಸ್ಪಿಟಲ್ ಇದ್ದಾಗ ಯಾಕಂದ್ರ ನಮ್ಮ ತಂದೆಯವ್ರದ್ದು ನಮ್ಮ ಮ್ಯಾಲ್ ಬಾಳ ಅದ್ರಿ ಬರೀ ಆನಂದ ನೀವ್ ಬರ್ರಿ ಬರೀ ಇಲ್ಲಿ ಬರೀ ಆನಂದ ನೀವ್ ತಂದ್ ಕೊಟ್ಟದ್ ನಿಮದು ನಮಗ ಸಹಕಾರ ಅದ ಬರೀ ಬರೀ ಅದ್ನಿಂದರಿ ಬರ್ರಿ ಬಾ ಇಲ್ಲಿ ಬಾ ಬರೆ ಆನಂದ ಅವ್ರ ಅಂತ ಹೇಳಿ ಆನಂದ ಅಂದ್ರ ಇವ್ರೆ ಯಾಕಂದ್ರ ನಾವು ನಮ್ಮಲ್ಲಿದ್ದಾಗ ದವಾಖಾನಿ ಒಳಗನು ಇವ್ರು ಹಾಲನ್ನ ತಂದ್ ಕೊಟ್ಟ ಇವ್ರ ನೋಡಿ ಇವ್ರು ಗಾಬ್ರಿ ಆದ್ರು ಹೆಂಗಿತ್ತು ಕಂಡೀಷನ್ ಅಂತ ಹೇಳಿ ಅದಕ್ಕೆ ಬಾಳ ಹೇಳೋದಿಲ್ಲ ನಮ್ ತಂದೆಯವ್ರ ಬಗ್ಗೆ ಒಂದ್ ಮಾತು ಒಂದು ನನಗೆ ತಿಳಿದುದ್ ಹೇಳ್ತೀನಿ ಒಂದು ತಾಯಿ ಅತ್ತಳು ತಾಯಿ ಹೆತ್ತಳು ತಾಯಿ ದೇವರಾದಳು ತಾಯಿ ಅತ್ತಳು ತಾಯಿ ಹೆತ್ತಳು ತಾಯಿ ದೇವರಾದಳು ಆದರೆ ತಂದೆ ಹೆತ್ತಿಲ್ಲ ತಂದೆ ಅತ್ತಿಲ್ಲ ತಂದೆ ಹೆತ್ತಿಲ್ಲ ತಂದೆ ಅತ್ತಿಲ್ಲ ಹೆಂಡತಿಯ ಮಕ್ಕಳ ಸಲುವಾಗಿ ಹಗಲಿರುಳು ಸತ್ತ ಅದು ಯಾರಿಗೂ ಕಾಣಲೇ ಇಲ್ಲ ಅಂತ ಹೇಳಿ ಅದಕ್ಕೆ ಬಿಟ್ಟರು ಮ್ಯಾರೇನಿಲ್ಲ ಎಷ್ಟೋ ಸಲ ನಿಮ್ಗೂಡ ನಾವು ಹಂಚ್ಕೋತಿರ್ತೀವಿ ನಮಗೆ ಕರೆಸಿ ಗೋಮಾತೆ ಬಗ್ಗೆ ಆಗಲಿ ಅಥವಾ ನಮ್ಮ ಇಮ್ಯುನಿಟಿ ಬಂದದಕ್ಕ ಅದೇ ಹಾಲು ಅಂತ ಹೇಳಿ ಎಲ್ಲರಿಗೂ ಧನ್ಯವಾದಗಳು ಹೇಳಿ ಬಯಸ್ತೇನೆ ಅವರಿವರನ್ನದೇ ಎಲ್ಲರೂ ನಾನು ಉಳಿಸಿರಿ ನಾನು ನಿಮ್ ಮನುಷ್ಯ ಕೋಟಿ ದೇವತೆ ದೇಹ ಸೇರಿದೆ ನಿನ್ನ ನಂದಿ ನಂದಿಗೆನ್ನುವ ಪೂಜ್ಯ ದೇವತೆ ನಿನ್ನ ನೆಲೆ ಶಿವಾಲಯ கோட்டி தேவத்தே தேக சேரிதே நின்ன தமு விதுவாலையா நன்பி என்னு